ನಮಸ್ಕಾರ ವೀಕ್ಷಕರೇ, B News Nation ಕನ್ನಡಕ್ಕೆ ಸ್ವಾಗತ. ನಾನು ಶುಭಾ ಹತ್ತಳ್ಳಿ. ನನ್ನನ್ನ ಗೆಲ್ಲಿಸಲು ನನ್ನ ಗುರುಗಳು ಬಂದಿದ್ದು ಆನೆ ಬಲ ಸಿಕ್ತು: ಉಮೇಶ್ ಜಾಧವ್. ಕಲಬುರಗಿ ಶಾಸಕ ಸ್ಥಾನಕ್ಕೆ ನೀಡಿದ ರಾಜೀನಾಮೆ ಅಧಿಕೃತವಾಗಿ ಅಂಗೀಕಾರವಾಗದೇ ಇದ್ದರೂ ಲೋಕಸಭಾ ಚುನಾವಣೆಯ ಸ್ಪರ್ಧೆ ಖಚಿತ ಎಂದು ಕಲಬುರಗಿಯಲ್ಲಿ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ ಉಮೇಶ್ ಜಾಧವ್ ಹೇಳಿದ್ದಾರೆ. ನನಗೆ ಟಿಕೆಟ್ ನೀಡಿಕೆಯ ಬಗ್ಗೆ ಕೆಲ ಶಕ್ತಿಗಳು ವಿವಾದ ಸೃಷ್ಟಿಸಲು ಮುಂದಾಗಿದ್ದಾರೆ. ಇದೀಗ ನನ್ನ ಗೆಲ್ಲಿಸಲು ನನ್ನ ಗುರುಗಳಾದ ಮಾಲಕರೆಡ್ಡಿ ಸಹ ಬಿಜೆಪಿಗೆ ಬಂದಿದ್ದಾರೆ. ಮಾಲಕರೆಡ್ಡಿ ಸೇರ್ಪಡೆಯಿಂದ ನನಗೆ ಆನೆ ಬಲ ಬಂದಂತಾಗಿದೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಶಹಬಾದ್ ನಗರಸಭೆಯ ಜೆಡಿಎಸ್ ಸದಸ್ಯ ಜಬೀಖಾನ್ ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ. ಈ ಮೂಲಕ ಮುಸ್ಲಿಂ ಮತವನ್ನ ಸೆಳೆಯಲು ಉಮೇಶ್ ಜಾಧವ್ ಜಬೀಖಾನ್ ಅವರ ಮನವೊಲಿಸಿ ಬಿಜೆಪಿಗೆ ಸೇರ್ಪಡೆಗೊಳಿಸಿದ್ದಾರೆ ಎಂದು ಹೇಳಲಾಗುತ್ತಿದೆ. ಇದು ಗುಲ್ಬರ್ಗಾದಿಂದ ಮಿರ್ಜಾ ಸರ್ಫರಾಜ್ ರವರ ವರದಿ.
ದೊಡ್ಡ ಇವನ್ ಎಕ್ಸ್ ಎಂ ಎಲ್ ಎಗಳು ಹೇಳ್ತಾರ, ಅವೆಲ್ಲ ಏನ್ ಬೇಕಾಗಿಲ್ಲ, ಯಾವ್ದು ಅಡೆತಡೆ ಇಲ್ಲ, ಸ್ಮೂತ್ಲಿ ನನ್ನ ನಾಮಿನೇಷನ್ ಆಗ್ತದೆ, ಯಾವ ಪ್ರಾಬ್ಲಮ್ ಆಗಲ್ಲ ಅಂತ ಹೇಳಿ ನಾನು ಜನರಿಗೆ.
ಒಂದ್ ವೇಳೆ ಡಿಸ್ಕ್ವಾಲಿಫೈ ಮಾಡಿದ್ರೆ?
Disqualify is no bar for not contesting election. Disqualify ಆದ್ರೂ ಎಲೆಕ್ಷನ್ ನಿಂದಿರಬಹುದು. Disqualification no bar. Disqualification only for assembly, not for parliament. He can re-contest election. It's very clear cut. ಕಾನೂನು ಬುಕ್ ಇಲ್ಲ ಎಲ್ಲೋ ಇಲ್ಲಿ ಕಾನೂನು ಬುಕ್ ಎಲ್ಲ ಸ್ಟಡಿ ಎಲ್ಲ ಲಾಯರ್ ಒಪಿನಿಯನ್ ಕೊಟ್ಟರೆ, ರೈಟಿಂಗ್ ಒಪಿನಿಯನ್ ಕೊಟ್ಟಾರ, ಎಲ್ಲ ಯಾವ್ದು ಪ್ರಾಬ್ಲಮ್ ಇಲ್ಲ. ಬೇಕಂತ ಹೇಳಿ ಏನೋ ಒಂದು ಭಯದ ವಾತಾವರಣ ನಿರ್ಮಾಣ ಮಾಡ್ಲಿಕ್ಕೆ ಜನರಿಗೆ ಆತಂಕ ಒಳಗಾಗ್ಲಿ ಕೆಲವರು ಪೇಪರ್ ಸ್ಟೇಟ್ಮೆಂಟ್ ಕೊಡ್ಲಿಕ್ಕತ್ತಾರ, ಕೊಡ್ಲಿಕ್ಕತ್ತಾರ. ಅದು ಯಾವ ರೀತಿ ಕಾನೂನು ಅಡೆತಡೆ ಬರಲ್ಲ.
ಅಲ್ಲ, ಬೇಕಂತ ನಿಮ್ ಮೈಂಡ್ ಡಿಸ್ಟರ್ಬ್ ಮಾಡಕ್ ಏನಾರ
ನಂದು ಒಂದೇ, ನಾ ಡಿಸ್ಟರ್ಬ್ ಆಗಲ್ಲ, ನಾನು ಗೊತ್ತದ ನಮ್ ಜನರ ಮೈಂಡ್ ಡಿಸ್ಟರ್ಬ್ ಮಾಡ್ಲಿಕ್ಕೆ. ಪಾರ್ಟಿ ಬಿಟ್ಟು ಈಗ ಕಾಂಗ್ರೆಸ್ ಬಿಟ್ಟು ಬಿಜೆಪಿ ಸೇರಿ ಬಹಳ ಜನ ರೆಡಿ ಆಗ್ಯಾರ. ಅವರಿಗೆ ನಿಮ್ ಎಂ ಎಲ್ ಎ ಟಿಕೆಟ್ ಸಿಗಲ್ಲ, ನೀವ್ ಯಾಕೆ ಹೋಗ್ತೀರಿ, ಡಿಸ್ಕ್ವಾಲಿಫೈ ಅಂತ ಆಗ್ತಿದೆ ಅಂತ ಹೇಳಿ ಅದು ಸಂದೇಶ ಕೊಡ್ಲಿಕ್ಕತ್ತಾರ. ಅದು ಎಲ್ಲರಿಗೂ ಗೊತ್ತಾಗ್ತದ. ಅದು ನಿನ್ನೆ ತನ ಸಾಯಂಕಾಲ ತನ ಟಿಕೆಟ್ ಫೈನಲ್ ಆಗತ್ತನ, ಏ ಜಾದವ್ರಿಗೆ ಕೊಡಲ್ಲ, ಧೋಬಿಕಾ ಕುತ್ತ ಅನ್ನೋ ಘರ್ಕ ಘಟಕ ಅಂತಂದ್ರು. ಹಮ್ ಉಸ್ ಅಂತ ಇದಕ್ಕೆ ನಾವು ಯಾವ ಹೆದರೋರಲ್ಲ. ಸುಮ್ಮನೆ ಸಮಾಧಾನ ಜನರಿಗೆ ಸ್ವಲ್ಪ ಏನಾದ್ರೂ ಮಾತು ಮಾತಾಡಮಂತೆ ಅವ್ರು ಹೇಳ್ತಾರ.
ಇಲ್ಲ ಈಗ
It's very clear. ಅದ್ರ ಬಗ್ಗೆ ಅದಕ್ಕೆ ಟಿಕೆಟ್ ಸಿಗಲ್ಲಂತೆ ಅದೇ ಗೊಂದಲ ಮಾಡಿದ್ರು. ರತ್ನ ಪ್ರಭಾ ಅವ್ರಿಗೆ ಟಿಕೆಟ್ ಕೊಡ್ತಾರೆ ಅಂತ ಹೇಳಿ ಒಂದು news ಮಾಡ್ಬಿಟ್ರು. ಎರಡು ದಿವಸ ನಾವೆಲ್ಲರಿಗೂ ಹೇಳಿದ್ವಿ, ಬಹಳ ಸಮಾಧಾನ ಮಾಡಿವಿ. ಕಮ್ಸೆ ಕಮ್ ಒಂದ್ ಇಪ್ಪತ್ತೈದು ಪರ್ಸೆಂಟ್ ಈ ನಮ್ಮ ಗುಲ್ಬರ್ಗ ಮತಕ್ಷೇತ್ರದ ಜನರು ಡಿಸ್ಟರ್ಬ್ ಆಗಿರೋದು. ಅದು ಯಾರು ಡಿಸ್ಟರ್ಬ್ ಆಗ್ಲಾರ್ದು ಆಗ್ಬಾರ್ದು. ಪತ್ರಕರ್ತರಿಗೆ ನಿಮ್ ಟೆಲಿ ನಿಮ್ ಮೀಡಿಯಾದವ್ರಿಗೆ ವಿನಂತಿ ಮಾಡ್ತೀನಿ, ಇಂಥವು ಕನ್ಫರ್ಮ್ ಮಾಡಿ. ಯಾಕಂದ್ರೆ ಹೆಡ್ಲೈನ್ ಅಲ್ಲಿ ಪೇಪರ್ ಕೊಡ್ತಾರೆ, ಯಾವ ಕಾನೂನಲ್ಲಿ ಅಂತದಿಲ್ಲ. ಅದು ನಾನು ನಿಮ್ ಕಡೆ ಅದು ಕ್ಲಿಯರ್ ಮಾಡ್ಬೇಕಾಗ್ತದೆ.
ಅಲ್ಲ, ಈಗ ಸರ್ಕಾರ ಅವ್ರದೇ ಇದೆ ಸರ್, ಅದು.
ಏನಾರ ರಮೇಶ್ ಈಗ ಸ್ಪೀಕರ್ ಅವ್ರ ಮೇಲೆ ಏನಾರ ಒತ್ತಡ ಹಾಕಿ
ಸ್ಪೀಕರ್ ಅವರು ಯುನಾನಿಮಸ್ ಸ್ಪೀಕರ್ ಎಲೆಕ್ಟ್ ಆಗ್ಯಾರ. ಬಿಜೆಪಿದವರು ಸಪೋರ್ಟ್ ಮಾಡ್ಯಾರ, ಕಾಂಗ್ರೆಸ್ ಸಪೋರ್ಟ್ ಮಾಡ್ಯಾರ. ಅವರು ರಾಜಕೀಯ ವ್ಯಕ್ತಿ ಅಲ್ಲ, ಅವರು ಜಡ್ಜ್ ಸ್ಥಾನದಾಗ ಕೂತವ್ರ, ಬಹಳ ಎಕ್ಸ್ಪೀರಿಯನ್ಸ್ ಅದ. ಹಂಡ್ರೆಡ್ ಪರ್ಸೆಂಟ್ ಇಪ್ಪತ್ತೈದನೇ ತಾರೀಕು ಸಂಜೆ ತನ ರಾಜೀನಾಮೆ ಎಕ್ಸೆಪ್ಟ್ ಮಾಡ್ತಾರ. ಮಾಡದೇ ಇದ್ರು ಕೂಡ ನನಗದು ನನಗೆ ಎಲೆಕ್ಷನ್ ಇರೋದಕ್ಕೆ ಅದು ಅಡ್ಡ ಬರಲ್ಲ. As a M L A I can contest. ಆಮೇಲೆ ಗೆದ್ದ ಮ್ಯಾಗ ಯಾವ್ದಾದ್ರು ಒಂದು ಒಂದು ಸೀಟ್ ಬಿಡ್ಬೇಕು, ಆಟೋಮೆಟಿಕ್ಲಿ ಒಂದು ಎಂ ಎಲ್ ಎ ಸೀಟ್ ಬಿಡ್ಬೇಕಾಗ್ತದೆ. ಅದು ಯಾವ್ದು ಗೊಂದಲ ಇರೋದು. ಗೊಂದಲ ಅವ್ರು ಬೇಕಂತ ಗೊಂದಲ ಮಾಡ್ಕೊಳ್ಳಕತ್ತಾರ, ಗೊಂದಲ ಸೃಷ್ಟಿ ಮಾಡ್ತಾ ಇದಾರೆ. ಅದಕ್ಕೆ ಅದ್ರ ಬಗ್ಗೆ ಯಾರು ತಲೆ ಕೆಡಿಸ್ಕೋಬಾರ್ದು ಅಂತೇಳಿ ನಾನು ಕಳ್ಕೊಳ್ಳಿ ವಿನಂತಿ ಮಾಡ್ತಾ ಇದ್ದಾರೆ.
ನಾಮಿನೇಷನ್ ಯಾವಾಗ?
ಆಮೇಲೆ ನಿಮ್ಮ ಈ ಟಿವಿದಾಗೆ ದೊಡ್ಡ, ಅದೇ ನಿಮ್ ಟಿವಿದಾಗೆ ದೊಡ್ಡ ಸಂದೇಶ ಆಯ್ತು. ನಾವು ನಿಮ್ ಟಿವಿ ಬಹಳ ಅಭಿಮಾನ ಅದ, ಕನ್ಫ್ಯೂಷನ್ ಇದೆ,
ಇಲ್ಲ, ನಾನು ಅದಕ್ಕೆ ಅಲ್ಲ ಸರ್.
ಇಲ್ಲ, ಅದು ಬಿಜೆಪಿ ವಲಯದಲ್ಲೇ ಕೇಳಿ
ಒಂದು ದೊಡ್ಡ ಸ್ಟೋರಿನೇ ಆಯ್ತು.
ಇಲ್ಲ, ಮತ್ತೆ ಆಮೇಲೆ ಇಮಿಡಿಯೇಟ್ ತಮ್ಮ ಇದು ಮಾಡಿ ಸರ್.
ಬರ್ತದೆ ಸರ್ ಅದು.
ಅಲ್ಲ ಸರ್, ಎಲ್ಲ
ಅಶೋಕ್ ಹಾರ್ನಳ್ಳಿ ಅವರು ಹೇಳಿದಾರೆ ಸರ್.
ಎಲ್ಲ ಎಲ್ಲರೇ ಹೇಳ್ರಿ ಒನ್ ನೈಂಟಿ ಎಲ್ಲ ಕಾನೂನು ಪುಸ್ತಕಗಳು ಎಲ್ಲ ಕಾನ್ಸ್ಟಿಟ್ಯೂಷನ್ ಎಲ್ಲ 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 ಆಕ್ಟ್ಗಳು ಮಾತಾಡ್ಬೋದು.
ಹ್ಮ್ ಇಲ್ಲ, ಇವತ್ತು ಬೆಳಿಗ್ಗೆ ಹೇಳಿದಾರೆ ಅಶೋಕ್ ಹಾರ್ನಳ್ಳಿ ವಕೀಲರು.
ಇಲ್ಲ ಸರ್, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಸರ್.
ಅವ್ರು ಹೇಳಿದಾರೆ ಸರ್.
ಎಲ್ಲ ಕಾನೂನು ಪುಸ್ತಕಗಳು ಓದಿವಿ ನಾವು.
ಹ್ಮ್
ನಾವು M B B S M S ಆಗಿ ಅಡಿಷನಲ್ ಸೆಕ್ರೆಟರಿ ರ್ಯಾಂಕ್ ಆಗಿ ವಾಲಂಟಿಯರ್ ರಿಟೈರ್ಮೆಂಟ್ ತಗೊಂಡ್ ಬಂದಿವಿ.
ಹೌದು,
ಅದ್ರ ಬಗ್ಗೆ ಸುಮ್ಮನೆ ಜನರಿಗೆ ಗೊಂದಲ ಮಾಡ್ಲಿಕ್ಕತ್ತಾರ. ಇಂಥ ಅನೇಕರು ಎಲ್ಲ ಹತ್ತು ಹತ್ತು ಮಂದಿ ಕಾನ್ಸ್ಟಿಟ್ಯೂಷನಲ್ ಲಾಯರ್ಸ್ ನಿನ್ನೆ ಟೈಮ್ಸ್ ಆಫ್ ಇಂಡಿಯಾದಾಗ ಕ್ಲಿಯರ್ ಹೇಳ್ಯಾರ ಅವ್ರು. ಎರಡು ವರ್ಷ ಕ್ರಿಮಿನಲ್ ಕೇಸ್ ಆಗಿ ಬುಕ್ ಆಗಿ ಜೈಲಾಗಿದ್ರಂತೆ ಅವರಿಗೆ ಪ್ರಾಬ್ಲಮ್ ಅಂತ ನಾವು ಎಲ್ಲರಿಗೂ ಹೇಳಿವಿ.
ಪ್ರಾಬ್ಲಮ್ ಆಗಿದೆ ಅಂದ್ರೆ ಹ್ಞೂ
ನಾವು ನಿಮ್ನು ಕಲ್ಸಿವಿ, ನಾವು ಎಲ್ಲರಿಗೂ ಕಲ್ಸಿವಿ. ನಾವು ಇನ್ನು ಕೂಡ ಗೊಂದಲ ಸೃಷ್ಟಿ ಮಾಡಿ ಜನರಿಗೆ ಮೈಂಡ್ ಡಿಸ್ಟರ್ಬ್ ಮಾಡೋದು. ನಾನ್ ಡಿಸ್ಟರ್ಬ್ ಆಗಲ್ಲ, ನನ್ಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತದ. ನಮ್ಮ ಮನೆಗೆ ಈಗ ಈಗ ನಮ್ಮ ಎಂ ಎಲ್ ಎಗಳೇ ಕೆಲವು ನಮ್ಮ ಫ್ರೆಂಡ್ಸ್ ಅವ್ರ ಕನ್ಫ್ಯೂಷನ್ ಆಗಿ, ಯಾಕಂದ್ರೆ ಏಕ್ ಜೂಟ್ ಸೌ ಬಾರ್ ಜೂಟ್ ಬೋಲೆ ತೋ ಜೂಟ್ ಸಚ್ ಬಂತ. ಒಂದೇ ಸುಳ್ಳು ನೂರ್ ಸಲ ಸುಳ್ಳು ಹೇಳಿದ್ರೆ ಸುಳ್ಳಿಗೆ ಸತ್ಯ ಅಂತ ತಿಳ್ಕೊತಾರೆ. ದಿನ ಹೇಳಿಕತ್ತಾರ ಭಾಷಣದಾಗ. ಚಿಂಚೋಳಿ ಬಂದು ಭಾಷಣ ಮಾಡಿದ್ರು, ನಿಮ್ ಜಾಧವ್ ಧೋಬಿಗ ಕೂತಾನ ಘರ್ಕ ಘಾಟ್ಕ ಅಂತ ಆದ್ರು ಮುಗೀತು, ಅವ್ರ ಕತ್ತಿ ಮುಗೀತು, ಒಂದು ಲೈಫೇ ಮುಗೀತು. ಆ ಇದ್ರದಾಗ ನೀವ್ ಹೇಳಿದ್ರಲ್ಲಿ ಯಾರೋ ವಾಟ್ಸಪ್ನಾಗ ಕಳ್ಸ್ಲಿಕತ್ತಾರ ಇದು ಕೊನೆ ಶೋ ಅಂತ ಹೇಳಿ.
ಅದೇ ಬಿಜೆಪಿ ನಾಯಕರು ಇದಾರೆ.
ಕೊನೆ ಶೋ ಅಲ್ಲ, ಶೋ ಈಗ ಶುರು ಆಗ್ತದಂತೆ.
ಹಾ.
ಶೋ ಈ ಸ್ಟಾರ್ಟಿಂಗ್ ನಾವು, ನ್ಯೂ ಹಿಸ್ಟ್ರಿ ಸ್ಟಾರ್ಟಿಂಗ್ ನಾವು. ನಾವು will create ಇತಿಹಾಸ. ಏನ್ ಜನರ ಎಂ ಪಿ ಹೆಂಗಿರ್ತಾರೆ, ಕೆಲಸ ಹೆಂಗ್ ಮಾಡ್ತಾರೆ ನಾವು ತೋರ್ತೀವಿ. ಒಂದ್ ವರ್ಷದಾಗ ನಿಮಗೆ ಗೊತ್ತಾಗ್ತದೆ ಮೈಸೂರ್ದಾಗ ಆಗ್ತದೆ. ಯಾಕಂದ್ರೆ ಚಿಂಚೋಳಿದಾಗ ಜನರಿಗೆ ಗೊತ್ತದ. ಮೊದಲು ಎಂ ಎ ಎಂ ಎಲ್ A ಏನಂತ ಸಣ್ಣ ಹುಡುಗರು ಎಂ ಎಲ್ ಎ ವ್ಯಾಲ್ಯೂ ಗೊತ್ತಾಗ್ತದೆ ಚಿಂಚೋಳಿದಾಗ. ಒಬ್ಬ ಹುಡುಗ ಹತ್ತು ವರ್ಷದ ಹುಡುಗ ಪೊಲೀಸ್ ಸ್ಟೇಷನ್ ಹೋಗಿ ಹೇಳ್ತಾನ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ B news nation Kannada.
B News Nation Kannada latest ನ್ಯೂಸ್ಗಳನ್ನು ನಿಮ್ಮ ಮೊಬೈಲಿನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ B News Nation Kannada ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು.